ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜುನಳ್ಳಿ. The federal ಕರ್ನಾಟಕದ ವತಿಯಿಂದ breast cancer, ಸ್ತನ ಕ್ಯಾನ್ಸರ್ ಸಂಬಂಧಪಟ್ಟಂತೆ ಜಾಗೃತಿ ಮತ್ತು ಅಭಿಯಾನವನ್ನು ಮಾಡಲಾಗ್ತಾ ಇದೆ. ಈ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡೋಕ್ಕೆ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರಿದ್ದಾರೆ. ಯಾಕಂದರೆ ಖುದ್ದು ವೈದ್ಯರಾಗಿರುವಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಕಾರ್ಯಕ್ರಮ ನಂಬಿಕೊಂಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ಅವರು ಜಾಗೃತಿ ಮತ್ತು ಕಾರ್ಯಕ್ರಮ ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಎಲ್ಲ ಕಡೆ ಕೂಡ breast cancer, ಸ್ತನ ಕ್ಯಾನ್ಸರ್ ಈಗ ಹೆಚ್ಚಳ ಆಗ್ತಾ ಇರುವಂಥದ್ದು ಆತಂಕದ ವಿಚಾರ.
ನಮಸ್ಕಾರ.
ಸರ್ಕಾರ ಇದು ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸುವಂಥ ಏನು ಕ್ರಮ ತಗೊಂಡಿದೆ?
ನೋಡಿ, ಈಗಾಗಲೇ ಆರೋಗ್ಯ ಇಲಾಖೆ ಸಾಕಷ್ಟು ಇದಕ್ಕೆ ಸ್ಕ್ರೀನಿಂಗನ್ನು ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಕಿದ್ವಾಯಲ್ಲೂ ಕೂಡ ನಾವು ಅದಕ್ಕೆ ಹೆಚ್ಚಿನ ಒಂದು ಪ್ರಚಾರ ಮಾಹಿತಿ ಜನರಿಗೆ ಕೊಡೋದ್ರ ಮುಖಾಂತರ ಈಗ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಹಿಂದೆ ಕಮ್ಮಿ ಇತ್ತು ಅಂತೇನಿಲ್ಲ, ಆದರೆ ಡಿಟೆಕ್ಷನ್ ರೇಟ್ ಕಮ್ಮಿ ಇತ್ತು. ಈಗ ಜನರಲ್ಲಿ ಅವೇರ್ನೆಸ್ಸು ಜಾಸ್ತಿ ಆಗಿದೆ, ಡಿಟೆಕ್ಷನ್ ರೇಟು ಜಾಸ್ತಿ ಆಗಿದೆ.
ಓಕೆ.
ಹಾಗಾಗಿ ನಾವು ಜನರನ್ನು ಜಾಗೃತಗೊಳಿಸೋ ಮುಖಾಂತರವೇ ಇದಕ್ಕೆ ನಾವು ಟ್ಯಾಕಲ್ ಮಾಡ್ಬೋದೇ ವಿನ, ಆಮೇಲೆ ಸ್ಕ್ರೀನಿಂಗು ಅದು ಹೆಲ್ತ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜನರಲ್ಲಿ ಇದ್ರ ಬಗ್ಗೆ ಯಾವುದೇ ರೀತಿಯ ಲಂಪು ಅಂದರೆ ಅವರು ಸ್ವತಃ ಸ್ತನಗಳನ್ನು ಮುಟ್ಟಿ ನೋಡಿಕೊಂಡಾಗ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಅದನ್ನು ಅವರು ಡಾಕ್ಟ್ರ್ ಹತ್ರ ಹೋದರೆ ಅದನ್ನು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಓಕೆ. ಹಳ್ಳಿ ಕಡೆ ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಒಂದಷ್ಟು ಜಾಗೃತಿ ಇಲ್ಲ, ಅವೇರ್ನೆಸ್ ಇಲ್ಲ, ಒಂದಷ್ಟು ಸಂಕೋಚ ಇರುವಂಥ ಇವೆಲ್ಲವೂ ಕೂಡ ಖುದ್ದು ವೈದ್ಯರಾಗಿರುವಂಥ ಹಿನ್ನೆಲೆಯಲ್ಲಿ ಈ ಸಂಬಂಧಪಟ್ಟಂತೆ ಏನು ಹೇಳಕ್ಕೆ ಬಯಸ್ತಾರೆ ಮತ್ತು ತಮ್ಮದೇ ಆದ ಒಂದೊಂದು ಯೋಜನೆ ಮತ್ತು ಒಂದಷ್ಟು ಕಾರ್ಯಕ್ರಮ ಹಾಕೊಂಡಿದೆ, ಏನು ಹೇಳ್ತಾರೆ ಸರ್?
ಈಗ ನೋಡಿ, ನಾವು ಕೂಡ ಈಗ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದಕ್ಕೆ ಆರೋಗ್ಯ ಇಲಾಖೆ ಮಾಡ್ತಾಯಿದ್ದಾರೆ. ಯಾಕಂದರೆ ಅವರಿಗೆಲ್ಲ ಸ್ಟೇಟ್ ವೈಡ್ ಅವ್ರ ಪ್ರೋಗ್ರಾಮ್ ಇದೆ, ಏನಂದರೆ ಅವೇರ್ನೆಸ್ಸು ಮನೆ ಮನೆಗೆ ಹೋಗಿ ಚೆಕ್ ಮಾಡೋದು ಕೂಡ ಇದೆ. ನಾವು ಕೂಡ ಕೆಲವೊಂದು ಹೊಸ ವಿಧಾನಗಳನ್ನು ಮಾಡ್ತಾಯಿದ್ದೀವಿ. ಈಗ ಏನಂತಂದರೆ ನಮ್ಮಲ್ಲಿ ಬರ್ತಕ್ಕಂಥ ಎಲ್ಲ ರೋಗಿಗಳಿಗೆ ಅಂದರೆ ಕ್ಯಾಂಪ್ಸ್ ಮಾಡೋದು, ವಿಶೇಷವಾಗಿ ಶಿಬಿರಗಳನ್ನು ಮಾಡಿ ಅಲ್ಲಿ ಸ್ಕ್ರೀನಿಂಗನ್ನು ಮಾಡಿ.
ಹ್ಞೂ ಹ್ಞೂ ಶಿಬಿರಗಳನ್ನು.
ಇವತ್ತು ಇನ್ನೊಂದು ಹೊಸ ಒಂದು ಇದೇನೆಂದರೆ ಈಗ ಶ್ವಾನಗಳ ಮುಖಾಂತರ there are dog cancer detecting dogs ಕೂಡ ಇದೆ ಅಲ್ಲಿ ಬ್ರಿಟನಲ್ಲಿ. ಈಗಲೂ ಕೂಡ ಅಲ್ಲಿ ಅದ್ರ ಪ್ರಕಾರ they are being trained to smell tumour.
Okay, ಇದು ಹೊಸ ನಂಗೊಂದು
ಇದು ಹೊಸದಿದೆ, ಇದನ್ನು ಕೂಡ ನಾವು ಅಳವಡಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಇಲ್ಲೂ ಕೂಡ ಅವ್ರದ್ದು ಒಂದು ಬ್ರಾಂಚ್ ಇದೆ, ಅವರು ಕೂಡ ಬಂದು ನಮ್ಮ ಜೊತೆ ಈ ಸ್ಕ್ರೀನಿಂಗಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ.
ಸರ್ ಇಂಟ್ರೆಸ್ಟಿಂಗ್ ಅಂದರೆ ಸರ್, ಶ್ವಾನಗಳ ಮುಖಾಂತರ ಸ್ಕ್ರೀನ್ ಟೆಕ್ಸ್ಟ್ ಇದು ಅದನ್ನು ಡಿಟೆಕ್ಟ್ ಮಾಡೋದಂದರೆ
ಸ್ಕ್ರೀನಿಂಗ್ ಬಂದಾಗ ಶ್ವಾನಗಳು ಅಲ್ಲಿ ಅವರಿಗೆ ಸ್ಮೆಲ್ ಮಾಡೋ ಕೆಪಾಸಿಟಿ ಇದೆ.
ಓಕೆ, ಅದರಿಂದ ಏನು ಅನುಕೂಲ ಸರ್? ಅಂದರೆ ನಿಮ್ಮ
ಅಂದರೆ ಅದು ಇಂಡಿಕೇಟ್ ಮಾಡುತ್ತೆ ಇವರು ಕ್ಯಾನ್ಸರ್ ಇರ್ಬೋದು ಅಂತ. ಅಂಥವ್ರಿಗೆ ನಾವು ಸ್ಕ್ರೀನಿಂಗ್ ಮಾಡಿದ್ರೆ it will be help in screening ಅಷ್ಟೇ.
ಸುಮಾರು ಜನ ಗೊತ್ತಿರೋದಿಲ್ಲ. ಸೊ ಅದೇನು
ಸ್ಕ್ರೀನಿಂಗಲ್ಲಿ ಈಸಿಲಿ ಅವರು ಶ್ವಾನಗಳು ಭಾಳ ಶಾರ್ಪಾಗಿ ಈಗ ಅವಕ್ಕೆ they have developed this thing.
ಹಾಂ
ಏನಂದರೆ ಈ ಸ್ಪೆಸಿಫಿಕ್ ಕ್ಯಾನ್ಸರ್ಸಿಗೆ ಟ್ಯೂಮರನ್ನು ಸ್ಮೆಲ್ ಮಾಡ್ತಕ್ಕಂಥ ಕೆಪಾಸಿಟಿ ಇರುತ್ತದೆ.
ಓಕೆ, ಎಲ್ಲ cancer ಅಥವಾ ನಿರ್ದಿಷ್ಟ ಅಂತ cancer ಸರ್?
ಇಲ್ಲ, ಎಲ್ಲ ಟ್ಯೂಮರ್ಸು ಸಡನ್ ಮಾಡಿದ್ದಾರೆ ಅವರು ಕೆಲವೊಂದು ಇದಕ್ಕೆ. ನಾನು ಮೊನ್ನೆ ಇಂಗ್ಲೆಂಡ್ಗೆ ಹೋದಾಗ ಅವರು ಒಂದು ಕಂಪ್ನಿಯವ್ರು ಬಂದು ಇದ್ರ ಬಗ್ಗೆ ಕೊಟ್ಟಿದ್ದರು.
ಓಕೆ
ಅವರು ಬ್ರಾಂಚು ಕೂಡ ಇಲ್ಲಿ ಕಲಬುರಗಿಯಲ್ಲಿದೆ.
ಓಕೆ,
ಅವ್ರು ನನಗೆ ಸಮಯ ಕೇಳಿ, ಅಂದರೆ ಸಾರಿ, ಬೆಂಗಳೂರಲ್ಲಿದೆ.
ಬೆಂಗಳೂರು
ಹಾಗಾಗಿ ಅವರು ನೆಕ್ಸ್ಟ್ ಟೈಮ್ ಹೇಳಿದಾಗ ಅವರನ್ನು ನಾನು ಅದನ್ನು ಡೀಟೇಲ್ಸನ್ನು ನಿಮಗೆ ಕೊಡ್ತೀನಿ.
ಸರ್. ಮತ್ತು ಕಿದ್ವಾಯಿ ಆಸ್ಪತ್ರೆಯಲ್ಲಿ ತುಂಬ ಲೋಡ್ ಜಾಸ್ತಿ ಆಗ್ತಾ ಇರುವಂಥದ್ದು ಎಲ್ಲ ಕಡೆ ಕೂಡ.
ಈಗಾಗಲೇ ನಾವು ಡಿಸೆಂಟ್ರಲೈಸ್ ಮಾಡೋದಕ್ಕೆ ಎಲ್ಲ ಕಡೆ cancer ಆಸ್ಪತ್ರೆಯನ್ನು ಎಸ್ಟಾಬ್ಲಿಷ್ ಮಾಡ್ತಾಯಿದ್ದೀವಿ. ನಾವು ಕಲಬುರಗಿಯಲ್ಲಿ ಮಾಡಿದ್ದೀವಿ, ಇನ್ನೂ ಈಗ 100 ಬೆಡ್ ಇದೆ, ಇನ್ನೂ 200 ಬೆಡ್ ಎಕ್ಸ್ಟ್ರಾ ಮಾಡ್ತಾಯಿದ್ದೀವಿ. ಬೀದರಲ್ಲಿ ಈ ಸರಿ ಮಂಜೂರಾಗಿದೆ, ರಾಯಚೂರಲ್ಲಿ cancer ಆಸ್ಪತ್ರೆ ಮಂಜೂರಾಗಿದೆ, ಬಳ್ಳಾರಿಯಲ್ಲಿ ಇನ್ನೊಂದು 2 ತಿಂಗಳು 3 ತಿಂಗಳಲ್ಲಿ ಮಂಜೂರಾಗ್ತಾ ಇದೆ. ಆಮೇಲೆ ಮಂಡ್ಯದಲ್ಲಿ ಕೆಲಸ ಒಂದು 2-3 ತಿಂಗಳಲ್ಲಿ ಇನಾಗ್ರೇಷನ್ ಆಗ್ತದೆ, ತುಮಕೂರಲ್ಲಿ 3 ತಿಂಗಳಲ್ಲಿ ಇನಾಗ್ರೇಷನ್ ಆಗುತ್ತೆ, ಆಮೇಲೆ ಮೈಸೂರಲ್ಲಿ 3 ತಿಂಗಳಲ್ಲಿ ಇನಾಗ್ರೇಷನ್ ಆಗುತ್ತೆ. ಮತ್ತು ಈಗಾಗಲೇ ನಾವು ಕಾರವಾರಲ್ಲಿ ಇನ್ನೊಂದು 2 ತಿಂಗಳಲ್ಲಿ ಇನಾಗ್ರೇಷನ್ ಮಾಡ್ತಾಯಿದ್ದೀವಿ, ಶಿವಮೊಗ್ಗದಲ್ಲೂ ಕೂಡ cancer ಆಸ್ಪತ್ರೆ ಮಾಡ್ತಾಯಿದ್ದೀವಿ.
ಎಕ್ಸಾಕ್ಟ್.
ಈ ರೀತಿ ನಾವು ಎಲ್ಲ ಕಡೆ, ಹುಬ್ಬಳ್ಳಿಯಲ್ಲೂ ಕೂಡ ವ್ಯವಸ್ಥೆ ಇದೆ, ಅಲ್ಲೇ ಈ ರೀತಿ ಬೇರೆ ಬೇರೆ ಕಡೆಯೂ ಕೂಡ ನಾವೆಲ್ಲ ಇದನ್ನು ಮಾಡ್ತಾಯಿದ್ದೀವಿ.
ಆಲ್ಮೋಸ್ಟ್ ರಾಜ್ಯದಲ್ಲಿ ಸುಮಾರು 10 ಆಸ್ಪತ್ರೆ ಬಂದರೆ.
ಮುಂದಿನ ದಿನಗಳಲ್ಲಿ, ಮುಂದಿನ 5 ವರ್ಷದಲ್ಲಿ ನನ್ನ ಒಂದು ಮುಂದಾಲೋಚನೆ ಏನಿದೆ ಅಂದರೆ, ಪ್ರತಿ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇರಬೇಕು, ಪ್ರತಿ ಜಿಲ್ಲೆಗೆ ಒಂದು ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇರಬೇಕು, ಪ್ರತಿ ಜಿಲ್ಲೆಗೆ ಒಂದು cancer ಸೆಂಟರ್ ಇರಬೇಕು, ಪ್ರತಿ ಜಿಲ್ಲೆಗೆ ಒಂದು ಟ್ರಾಮಾ ಸೆಂಟರ್ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ.
ಓಕೆ ಓಕೆ
ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಸಾಕಷ್ಟು ಪ್ರಗತಿಯನ್ನು ಮಾಡಿದ್ದೀವಿ.
ಸರ್, ಮತ್ತೊಂದು ಪ್ರೋಟಾನ್ ಚಿಕಿತ್ಸೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ನೀವು ಮಾತಾಡಿದ್ರಿ, ಪತ್ರ ಬರೆದಿದ್ದೀರಾ?
ಪ್ರೋಟಾನ್ ಚಿಕಿತ್ಸೆ ಭಾಳ ಕಾಸ್ಟ್ಲಿ ಇದೆ, ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಬರೀತಾ ಇದ್ದೀವಿ.
ಓಕೆ, ಕೇಂದ್ರ ಸರ್ಕಾರಕ್ಕೆ ಏನಾದರೂ ನೀವು ಮನವಿ ಮಾಡ್ತೀರಾ ಸರ್?
ಓಕೆ, ನಾವು ಮನವಿ ಮಾಡಿದ್ದೀವಿ ಹಿಂದೆನೂ ಕೂಡ, ಮತ್ತೆ ಮಾಡ್ತೀವಿ.
ವೀಕ್ಷಕರೇ, ಇದು sharan patil ಅವರ ಹೇಳಿಕೆ. ಸ್ತನ cancer ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ ಮತ್ತು ಎಲ್ಲ ಜಿಲ್ಲೆಯಲ್ಲೂ ಕೂಡ cancer ಆಸ್ಪತ್ರೆ ತೆಗೆಯುವ ಸಂಬಂಧಪಟ್ಟಂತೆ ಯೋಜನೆಯನ್ನು ನಾವು ಹಮ್ಮಿಕೊಳ್ಳಲಾಗಿದೆ, ಶೀಘ್ರದಲ್ಲಿ ಜಾರಿ ಬರುತ್ತೆ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.